ಸೋನ್ಯಾ ಗಾಡಿ ವಾಹನ ಸಂಗೋಣ್ಣ ಮಮದಾಪುರ. ರತ್ನಾಪುರ ಶರಣು ಅಣ್ಣಾರ ಎತ್ತ ಎಕ್ಸಂಬಾಗಿಂದ ಇಲ್ಲೇ ಬಂದದ ನೋಡ್ರಿ. ಎಕ್ಸಂಬ ನಿಂತ್ರ ಗಾ ಎತ್ತ ಎಲ್ಲಿ ಮೈದಾನಕ್ಕೆ ಬಂದಿದ್ದಿಲ್ಲ. ಎಕ್ಸಂಬ ಇದ್ಲಾಕ ಕೇಕ್ ಆಗೋಣ ಆದ್ಮ್ಯಾಗ ಇಲ್ಲೇ ಮಡ್ಡಿಗೆ ಬಂದ ಟಕ್ಕೆ ಮಡ್ಡಿ. ರತ್ನಾಪುರ ಗಿರ್ಡಿ ನೋಡ್ರಿ. ಯಾರು ಹೊಡಿತಾರ ಅಶೋಕಣ್ಣ ಇದನ್ನ ಗಾಡಿ? ಯಾರ್ರಿ? ಮುತ್ತಪ್ಪ ರತ್ನಾಪುರ. ಅಣ್ಣ ಯಾರ ಕಡೆ ಮಾಡ್ಸಿರಿ ಫೋಟೋ?
ಕುಮಾರಣ್ಣ.
ಹಾಂ, ಅಶೋಕ್ ಅಣ್ಣ ಫೋಟೋಗ್ರಾಫರ್. ದ್ವಿತೀಯ ಸ್ಥಾನ ತಿಕೋಟ. ರಂಭಾಪುರ ಬೈಜ. ಯಾರು ಹೊಡಿತಾರಣ್ಣ ಗಾಡಿ? ಮಚ್ಚೋಣ ಮಚ್ಚೋಣ ರತ್ನಾಪುರ್. ದರ್ಗಾ. ಯಾರು ಹೊಡಿತಾರಣ್ಣ ಗಾಡಿ? ಪವನ್. ಬನಹಟ್ಟಿ ಭುಜಂಗೋಳ್ ನೋಡ್ರಿ ಇದು. ಯಾರು ಹೊಡಿತಾರಣ್ಣ ಗಾಡಿ? ಭುಜಂಗಣ್ಣ. ಅಲ್ಲಿ ಭಾಷೆ ಮಮದಾಪುರ ಅವ್ರು ನೋಡ್ರಿ ಬೈಜ.
ಇದೇನು ಓಡಾಲ್ರಿ ಇದು.
ಬಸೀರಣ್ಣ ವಾಲಿಕಾರ್ ಅವ್ರದ್ದು ಹೊಸ ಏನ್ರಿ ಇದ್ರ ಹೆಸರ? ಚಿಮಣಿ. ಶಿವಾನಂದ ಅತ್ತಾಲಟ್ಟಿ ಅವ್ರ ಗಾಡಿ ವಾಹನ. ಇದ್ರ ಜೋಡ ಕುದ್ರಿ ವಲ್ಲಿ ಭಾಷೆ ಅದು. ಕಾಕ ಇದು ಟಕ್ಕೆದ್ರಿ. ಗಾಡಿಗಳು ಎಲ್ಲ ಪಟ್ಟಾಕ್ ಬಂದಿರ್ತಾವ. ರಿಬ್ಬನ್ ಕಟ್ ಮಾಡ್ತಾರಿನ. ಎಲ್ಲ ಗಾಡಿಗಳು ಬಂದು ಪಟ್ಟಾಕ್ ನಿಂತಾವ.
ರೆಬನಾಳ್ ನೋಡ್ರಿ ಇದು. ಈಗ ಬಂದಾರ ಅವ್ರು. ನಾಲ್ಕು ಗಾಡಿ ನಿಂದ್ರಸ್ಯಾರ ನೋಡ್ರಿ. ರಿಬ್ಬನ್ ಕಟ್ ಮಾಡಿ ಚಾಲನೆ ನೀಡತ್ತಾರ. ರೇಸಿನ ಚಾಲನೆ ರಿಬ್ಬನ್ ಕಟ್ ಮಾಡಿದ್ರು. ಬಿಟ್ರು ಹುಯ್ ಹಾಕಿದ್ರು ಗಾಡಿ. ಹುಯ್ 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 ಹಾಕಿದ್ರು ಗಾಡಿ.
ಮೂರು ಸೆಂಟಿಮೀಟರ್ ಭಾಳ ಹೆಚ್ಚು.
ಹ್ಮ್ ಸೋನ್ಯಾ ಏಕಕ್ ಸೋನ್ಯಾ ಅದ್ ನೋಡ್ರಿ. ಗಾಡಿ ವಾನ್ ಸಂಗೋಣ್ಣ ಮಮದಾಪುರ್ ಸೋನ್ಯಾ. ಎರಡ್ ನಂಬರ್ ಬಶೀರಣ್ಣ ವಾಲಿಕಾರ್ ಶಿವಾನಂದ್ ಅತ್ತಲಟ್ಟಿ ಗಾಡಿ ವಾನ್. ಮೂರು ನಾಲ್ಕು ಪೈಪೋಟಿ ನಡೆದ. ಮೂರು ನಾಲ್ಕು. ಮೂರಕ್ಕ ಭುಜಂಗ, ನಾಲ್ಕಕ್ಕ ರತ್ನಾಪುರ ಗಿಡಿಯತ್. ಮೂರ್ ನಂಬರ್ ಭುಜಂಗ, ನಾಲ್ಕು ನಂಬರ್ ರತ್ನಾಪುರ.